ಅಣ್ಣವ್ರೆ, ನನ್ನ ಹತ್ರ ರೂಮ್ ಇಲ್ಲ, ಮನೆ ಇಲ್ಲ, ಅಂಗಡಿ ಇಲ್ಲ, ಕಾರ್ಪೊರೇಟ್ ಲೆವೆಲ್ ಅಲ್ಲಿ ಇಷ್ಟು ಏನಿಲ್ಲ ನನ್ನ ಹತ್ರ, ಬರೀ ಮೊಬೈಲ್ ಇದೆ.
Yes sir. ಹಾ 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 ಏನಿಲ್ಲ ಸರ್, ಆರಾಮಾಗಿ ಕಲ್ಲೋ ದುನಿಯಾ ಮುಟ್ಟಿ ಮೇ ನಮ್ ಧೀರುಭಾಯಿ ಹೇಳಿದ್ದಾರೆ.
ಬಿಸ್ನೆಸ್ ಮಾಡ್ಬೋದಾ? ಹಾ
ನಿಮ್ಮ ಕೈನಲ್ಲೇ ಮುಟ್ಟಿನಲ್ಲೇ ಬಿಸ್ನೆಸ್ ಇದೆ.
ಹಾ
ಈ ಟೈಪ್ ಐದು ಸಾವಿರ ಇನ್ವೆಸ್ಟ್ ಮಾಡ್ರಿ, ನಾನು ನಿಮ್ಗೆ ಆರ್ಟಿಕಲ್ಸ್ ಕರ್ಸ್ಕೊಡ್ತೀನಿ.
ಹಾ ಹಾ ಮತ್ತೆ ಸೇಲ್ ಮಾಡೋದು ಹೆಂಗ?
ಸೇಲ್ ಮಾಡೋದು ನಿಮ್ಮ ಹತ್ರ ಕಾಂಟ್ಯಾಕ್ಟ್ಸ್ ಇದೆ, ನೂರಾರು ಕಾಂಟ್ಯಾಕ್ಟ್ಸ್ ಇರ್ತಾರೆ ಫೋನಲ್ಲಿ, ಅವರಿಗೆ ಎಲ್ಲ ವಾಟ್ಸಪ್ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ನೀವು ಇನ್ಸ್ಟಾಗ್ರಾಮ್ನಲ್ಲಿ, ನೀವು ಫೇಸ್ಬುಕ್ನಲ್ಲಿ ಯೂಸ್ ಮಾಡಿ, ಈ ಟೈಪ್ ರೀಲ್ಸ್ ಹಾಕ್ರಿ, ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ರಿ.
ಹ್ಮ್ ಹ್ಮ್ ಹ್ಮ್
ಈ ಟೈಪ್ ನೀವು ಮಾಡ್ತಾ ಮಾಡ್ತಾ ನಿಮ್ ಸ್ವಂತ ಒಳ್ಳೆ ಬಿಸ್ನೆಸ್ ಡೆವಲಪ್ ಆಗುತ್ತೆ.
ಹ್ಮ್
ನಿಮ್ದು ವಿಡಿಯೋ, ನಿಮ್ ಡಿಸೈನ್ಸ್ ಏನಾರು ವೈರಲ್ ಆತಂದ್ರೆ ವರ್ಲ್ಡ್ ಲೆವೆಲ್ ಇಂದ ಬಿಸ್ನೆಸ್ ಬರುತ್ತೆ.
ಹ್ಮ್
ಯಾಕಂದ್ರೆ ಯಾಕಂದ್ರೆ ಗೊತ್ತಾಗಲ್ಲ ಸರ್, ನಮ್ಮ ಯಾವ ಏರಿಯಾದಲ್ಲಿ ನಮ್ಮ ರೀಲು, ನಮ್ಮ ವಿಡಿಯೋ ವೈರಲ್ ಆಗುತ್ತೆ, ಅದು ನಮಗೆ ರೀಚ್ ಆಗುತ್ತೆ, ಅದು ನಮಗೆ ಗೊತ್ತಾಗಲ್ಲ.
ಒನ್ ಲೆವೆಲ್ ಹ್ಮ್ ರೀಚ್ ಆಗತ್ತೆ. ಹೌದು ಸರ್. ಹಾ ಹೌದು ಹೌದು ಸರ್,
ಈಗ ನೀವು ನಮಗೆ ನೋಡಕತ್ತೀರಾ, ಒಂದ್ ಮೊಬೈಲ್ ನಲ್ಲೇ ನೋಡಕತ್ತೀರಾ, ಇದೇ ನಿಮಗೆ ಕಾಪಿ ಪೇಸ್ಟ್ ಮಾಡ್ಬೇಕು, ಜಾಸ್ತಿ ಏನು
ಮಾಡ್ಬೋದು, ಬೇಕಾಗಿಲ್ಲ.
ಬೇಕಾಗಿಲ್ಲ.
ಓ
ಇಷ್ಟೇ ಐದು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಯಾರು ಒಂದು ಫ್ಯಾಕ್ಟ್ರಿ ಅವ್ರು ಬೇಕಲ್ಲ, ಬಟ್ಟೆ ಎಲ್ಲಿಂದ ಬರುತ್ತೆ ಅದು ನಾನಿದ್ದೀನಿ.
ಹ್ಮ್ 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 ಓಕೆ ಓಕೆ ನಿಮ್ ಇಷ್ಟ.
ಆ ಫ್ಯಾಕ್ಟ್ರಿ ನಿಮಗೆ ನೀವು ಸಿಕ್ಬಿಟ್ಟಿದೆ. ಈಗ ವ್ಯಾಪಾರ ಮಾಡೋದು ನಿಮ್ ಇಷ್ಟ.
Okay, thank you so much sir.
Thank you.
ಒಳ್ಳೆ ಒಳ್ಳೆ ಐಡಿಯಾ ಕೊಡ್ತಾ ಇದ್ದೀರಾ ನೀವು.
Yes sir, yes.